ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಬನ್ನಿ ಇವತ್ತಿನ ಯಜಮಾನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ತುಳಸಿ ರಾಘುನ ಕರೆದು ವಾರ್ನ್ ಮಾಡ್ತಿರ್ತಾಳೆ, ನೀನು ಝಾನ್ಸಿನ ಬಿಟ್ಬಿಡು, ಝಾನ್ಸಿಗೆ ಒಳ್ಳೆ ನೆನಪು ಅಂತ ಬರೋದಿಲ್ಲ, ಆ ಪ್ರಯತ್ನನೂ ಬಿಟ್ಬಿಡು, ದೇವ್ರೇ ನಿನ್ನ ನೆನಪುಗಳನ್ನ ಝಾನ್ಸಿ ಇದರಿಂದ ಅಳಿಸಿದಾನೆ ಅಂತಂದ್ರೆ ನಿನ್ನ ಲೈಫಲ್ಲಿ ಅವಳು ಬರೋದು ಇಷ್ಟ ಇಲ್ಲ ಅಂತ ದೇವ್ರಿಗೆ, ಸೊ ಅವಳನ್ನ ಮರೆತು ಬಿಡು, ಈ ಪ್ರಯತ್ನ ಬಿಟ್ಬಿಡು ಅಂತ ತುಳಸಿ ವಾರ್ನ್ ಮಾಡ್ತಿರ್ತಾಳೆ. ನೀವ್ಯಾಕೆ ಪದೇ ಪದೇ ಝಾನ್ಸಿನ ಬಿಟ್ಬಿಡು ಬಿಟ್ಬಿಡು ಅಂತ ಹೇಳ್ತಾ ಇದ್ದೀರಾ ನನಗೆ ಅಂತ ರಾಘು ತುಳಸಿನ ಕೇಳ್ತಾನೆ. ಅದಕ್ಕೆ ಹೌದು, ಇವಾಗ ಇಷ್ಟು ದಿನ ಅವಳು ನಿಮ್ಮ ಜೊತೆ ಇದು ಕಷ್ಟಪಟ್ಟಿದ್ದು ನಮಗೆ ಗೊತ್ತಿದೆ, ತಾತನಿಗೂ ಅಪ್ಪನಿಗೂ ಅವಮಾನ ಮಾಡಿ ಕಳಿಸಿದ್ದು ಗೊತ್ತಿದೆ ನನಗೆ, ಇಷ್ಟು ಕಷ್ಟಪಟ್ಟವಳ ವಾಪಸ್ಸಲ್ಲಿ ಕಳ್ಸೋಕೆ ನಂಗೆ ಮನಸ್ಸಿಲ್ಲ, ಝಾನ್ಸಿ ಚೆನ್ನಾಗಿರ್ಬೇಕು ಅನ್ನೋ ನನ್ನ ಆಸೆ ಅಂತ ತುಳಸಿ ಹೇಳ್ತಾಳೆ. ಈತ ಅನಿಕಾ ಅವ್ರ ಅಪ್ಪನಿಗೆ ಅವ್ರ ಅಮ್ಮ ಕೇಳ್ತಿರ್ತಾಳೆ, ಇನ್ನೂ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಹೇಗೆ ಅನಿಸ್ತಾ ಇದೆ ಅಂತೆಲ್ಲ ಕೇಳ್ತಿರ್ತಾಳೆ. ಅಷ್ಟರಲ್ಲಿ ಮನೆ ಕೆಲಸದವಳು ಬಂದು ನನಗೆ ಎರಡು ದಿನ ರಜೆ ಬೇಕು ಅಂತ ಕೇಳ್ತಾಳೆ. ಅಲ್ಲ ಇವಾಗಲೇ ಏಕೆ ರಜೆ ಬೇಕು ನಿನಗೆ, ಪಲ್ಲವಿ ಕೂಡ ಇವಾಗಲೇ ಊರಿಗೆ ಹೋಗ್ತಾ ಇದ್ದಾಳೆ, ಇವ್ರು ಏನಾದರೂ ನಾನು ಊರಿಗೆ ಹೋಗೋ ಊರಿಗೆ ಹೋಗೋದಕ್ಕೆ ಈ ಥರ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಪಲ್ಲವಿ ಹಿಂದೆ ಅನ್ಕೋತಿರ್ತಾಳೆ. ಅದಕ್ಕೆ ಮನೆ ಕೆಲಸದವಳು ನಮ್ಮ ಚಿಕ್ಕಮ್ಮನ ಸೊಸೆ ಮಗಳು ತೀರ್ಕೊಂಡಿದ್ದಾಳೆ, ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಪಾಪ ಅವ್ರು ಹೋದ್ರೆ ಹೋಗ್ಲಿ, ಇವಾಗ ನಾನು ಹಾಸ್ಪಿಟ್ಲ್ಗೆ ನಿಮ್ಮ ಜೊತೆ ಅಡ್ಡಾಡಬೇಕು, ಮನೆ ಕೆಲಸದವಳು ಹೋಗ್ತಾಳೆ, ಅಥವಾ ಪಲ್ಲವಿನೂ ಹೋಗ್ತಾಳೆ, ಇವಾಗ ಮನೆಯಲ್ಲಿ ಅಡುಗೆ ಅಂತ ಯಾರು ಮಾಡೋರು ಅಂತ ಹೇಳುವಾಗ ಅನಿಕಾ ಸಡನ್ ಆಗಿ ನಾನು ಇದೀನಲ್ಲಮ್ಮ, ನಿಮ್ಗಷ್ಟು ಜವಾಬ್ದಾರಿ ಇದೆಯಾ, ನಾನು ಮಾಡ್ತೀನಿ, ಪಲ್ಲವಿ ಪಾಪ ಹೋಗ್ತಿದ್ದ ಅಂತಿದ್ದಾಳೆ, ಹೋಗ್ಲಿ ಬಿಡು ಅಂತ ಅನಿಕಾ ಹೇಳ್ತಾಳೆ. ಅದಕ್ಕೆ ಪಲ್ಲವಿ ನಾನೇ ತಪ್ಪಾಗಿ ತಿಳ್ಕೊಂಡು ಅನಿಕಾ ಬಗ್ಗೆ ಅಂತ ಯೋಚನೆ ಮಾಡ್ತಾಳೆ. ತುಳಸಿ ರಾಘು ಜೊತೆ ಮಾತಾಡುವಾಗ ರಾಘು ಹೇಳ್ತಾನೆ, ಮೊನ್ನೆ ಮೊದಲು ಎಲ್ಲ ಕಷ್ಟ ಅನುಭವಿಸಿದ್ರು, ಅದು ನಮಗೂ ಗೊತ್ತಾಗಿದೆ, ಅದಕ್ಕೆ ನಾವು ಇವಾಗ ಕ್ಷಮೆ ಕೇಳ್ತೀವಿ, ಇವಾಗ ಮನೆಯವರೆಲ್ಲರೂ ಝಾನ್ಸಿ ಮೇಡಮ್ನ ಒಪ್ಕೊಂಡಿದ್ದಾರೆ, ಇವಾಗ ಸುಖ ಸುಖದಿಂದ ನೋಡ್ಕೋತೀವಿ ನಾವು, ಎಲ್ಲರೂ ಒಪ್ಕೊಂಡು ಝಾನ್ಸಿ ಮೇಡಮ್ಗೆ ವಾಪಸ್ ಅವ್ರು ಯಾವಾಗ ಬರುತ್ತೆ ಅಂತ ಎಲ್ಲರೂ ಕಾಯ್ತಿದ್ದಾರೆ ಅಂತ ರಾಘು ಹೇಳ್ತಾನೆ. ನಿನ್ಗೆ ಎಷ್ಟು ಸರಿ ಹೇಳೋದು, ನಿನಗೆ ದುಡ್ಡು ಬೇಕು ಅಲ್ವಾ, ನಾನೇ ಡೈರೆಕ್ಟಾಗಿ ಕೇಳ್ತೀನಿ, ನಿನ್ಗೆ ಎಷ್ಟು ಬೇಕು ಹೇಳು, ದುಡ್ಡು ಅಷ್ಟು ಬರಿತೀನಿ ಕೊಡ್ತೀನಿ, ತಗೊಂಡು ಸುಮ್ಮನೆ ಬಿಡು ಅಂತ ಹೇಳ್ತಾನೆ. ಇವಾಗ ಚೆಕ್ ತಂದು ರಾಘು ಕಡೆ ಕೊಡ್ತಾಳೆ, ಬ್ಲಾಂಕ್ ಚೆಕ್ ಬರ್ಕೋ ಎಷ್ಟು ಬೇಕು ಅಂತ ಬರ್ಕೋ ಅಂದ ತಕ್ಷಣ ರಾಘು ತಗೊಂಡು ಪೈ ತಗೊಂಡು ಬರೀತಾನೆ. ಆಮೇಲೆ ಆ ಚೆಕ್ನ ತುಳಸಿ ಕೊಡ್ತಾನೆ. ಅದು ನೋಡಿ ತುಳಸಿ ಶಾಕ್ ಆಗ್ತಾಳೆ, ಝಾನ್ಸಿ ಅಂತ ಬರ್ದಿದ್ದೆ ಬರ್ದಿದೆಯಲ್ಲ ಏನಿದು ಅಂತ ಕೇಳ್ತಾಳೆ. ಹೌದು, ಇದನ್ನೇ ಇದನ್ನ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಡಿ ಅಷ್ಟು ಸಾಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇದು ಝಾನ್ಸಿಗೆ ಯಾವುದೋ ಫೈಲ್ ಬೇಕಾಗಿರುತ್ತೆ, ಅವರ ಅಕೌಂಟದ್ದೆಲ್ಲ ಪಾಸ್ವರ್ಡ್ ಎಲ್ಲ ರಿಸೆಟ್ ಆಗಿರುತ್ತೆ. ಅದಕ್ಕೆ ರಾಯ್ನ ಕರೀತಾಳೆ, ಏನಿದು ಎಲ್ಲ ಈ ಥರ ಆಗಿದೆ, ಹೌದು ಮೇಡಮ್ ನಿಮ್ಮ ಅಕೌಂಟ್ ಒಂದ್ಸರಿ ಹ್ಯಾಕ್ ಆಗಿತ್ತು, ಅವಾಗೆಲ್ಲ ರಿಸೆಟ್ ಮಾಡಿದ್ದೀರಾ ಅಂತ ಹೇಳ್ತಾನೆ. ಅವಾಗ ಹೋಗಿ ಸರಿ ಡೈರಿಯಲ್ಲಿ ಬರ್ದಿರ್ತೀನಲ್ಲ ತಗೊಂಬ ನನಗೆ ಪಾಸ್ವರ್ಡ್ ಹೇಳು ಅಂತ ಹೇಳಿದ ತಕ್ಷಣ ಅಲ್ಲಿ ರಾಘು ಅಂತ ಪಾಸ್ವರ್ಡ್ ಇರುತ್ತೆ. ಸೊ ಇದರಿಂದ ನೆನಪು ಬರಬಹುದು ಮೇಡಮ್ಗೆ ಅಂತ ಹೇಳಿ ಪಾಸ್ವರ್ಡ್ ಹೇಳ್ತಾನೆ. ಅದು ಮೇಡಮ್ ಇದು ಏನಕ್ಕೆ ಇಟ್ಟಿದ್ದೀರಾ ಅಂತ ಗೊತ್ತಾಯ್ತಾ ಅಂತ, ಅದು ಏನಕ್ಕಾದ್ರೂ ಇರಲಿ, ಇವಾಗ ನನಗೆ ಓಪನ್ ಆಯ್ತಲ್ವಾ, ನನ್ನ ಡಾಕ್ಯುಮೆಂಟ್ ಸಿಕ್ತು ಅಷ್ಟು ಸಾಕು ನನಗೆ, ಇವಾಗ ಅದನ್ನೆಲ್ಲ ಬೇಡ ರಾಯ್ ಅಂತ ಬೈತಾಳೆ. ಈತ ಪ್ರಣವ್ ಮೆಟ್ಲ ಮೇಲಿಂದ ಇಳಿದು ಬರಬೇಕಾದ್ರೆ ಸಡನ್ ಕಾಲ್ ಜಾರುತ್ತೆ. ಅಯ್ಯೋ ಇದೇ ಒಳ್ಳೆ ಪ್ಲಾನ್ ಅಲ್ವಾ, ಝಾನ್ಸಿ ಮೇಲ್ಗಡೆಯಿಂದ ಬರಬೇಕಾದ್ರೆ ಕೆಳಗೆ ಕಾಲ್ ಜಾರಿದ್ರೆ ನಾನು ಹಿಡ್ಕೋಬೋದಲ್ವಾ ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಈತ ರಾಘುಗೆ ರಾಯ್ ಭೇಟಿ ಆಗ್ತಾನೆ. ಸರ್ ನಿಮ್ದು ಅದೃಷ್ಟ ಬಾಗಿಲು ತೆರೆದಾಯ್ತು, ಇವಾಗ ಪಾಸ್ವರ್ಡ್ ಎಲ್ಲ ಕಡೆ ನಿಮ್ಮ ಹೆಸರು ತುಂಬಿಕೊಂಡಿದೆ, ಅದರಿಂದಾದ್ರೂ ಅವ್ರಿಗೆ ಅನುಮಾನ ಹುಟ್ಟಿ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದು ಇದು ಬರುತ್ತೆ ಅಂತ ರಾಯ್ ಹೇಳ್ತಿರ್ತಾನೆ. ಆಮೇಲೆ ಇತ್ತ ಪ್ರಣವ್ ಅವಳು ಕೆಳಗಡೆ ಜಾರಿ ಬೀಳೋದಕ್ಕೆ ಆ ಮ್ಯಾಟ್ ಕೆಳಗಡೆ ಒಂದಿಷ್ಟು ರಾಗಿಗಳನ್ನ ಹಾಕಿ ಮುಚ್ತಾನೆ. ಇವಾಗ ಝಾನ್ಸಿ ಬರ್ತಾಳೆ, ನಾನು ಹಿಡ್ಕೋತೀನಿ ಅಂತ ವೇಟ್ ಮಾಡ್ತಿರ್ತಾನೆ. ಆಮೇಲೆ ಇತ್ತ ರಾಯ್ ಒಂದು ಚೇರ್ನ ಹೊರಗಡೆಯಿಂದ ತಗೊಂಬರಕ್ಕೆ ಬರ್ತಿರ್ತಾನೆ. ಇವಾಗ ರಾಘು ನಾನು ಹೆಲ್ಪ್ ಮಾಡ್ತೀನಿ ಇರು ಅಂತ ಹೇಳಿ ಆ ಚೇರ್ನ ತಗೊಂಬರಕ್ಕೆ ಹೆಲ್ಪ್ ಮಾಡ್ತಾನೆ. ಈತ ಅನಿಕಾ ಕಾಲಿಗೆ ಬ್ಯಾಂಡೇಜ್ ಸುತ್ಕೋತಿರ್ತಾಳೆ. ಅವಾಗ ಪಲ್ಲವಿ ಹಾಗೆ ಅವ್ರ ಅಮ್ಮ ಇಬ್ರು ಬರ್ತಾರೆ. ಏನಾಯ್ತು ಅಂತ ಕೇಳಿದ ತಕ್ಷಣ ಕಾಲ್ ಮೆಟ್ಲಿಂದ ಹೇಳ್ಬೇಕಾದ್ರೆ ಕಾಲು ಉಳುಕ್ತು, ಅದಕ್ಕೆ ಇದನ್ನ ಮಾಡ್ತಾ ಇದ್ದೀನಿ ಅಂತ. ನೋಡು ನೀನು ಈ ಪರಿಸ್ಥಿತಿ ಬಿಟ್ಟು ಯಾವ ತರ ನಾವು ಹೋಗೋದು, ಪಲ್ಲವಿ ಯಾವ ತರ ಮನೆಗೆ ಹೋಗೋದು ಅಂತ ಹೇಳ್ತಾಳೆ. ಈತ ರಾಘು ಹಾಗೆ ರಾಯ್ ಎರಡು ಇಬ್ರು ಚೇರ್ ತಗೊಂಡು ಮೇಲ್ ಹತ್ಬೇಕು ಅಂತ ಹೋಗ್ತಿರ್ತಾರೆ. ಪ್ರಣವ್ಗೆ ಸೈಡ್ ಸರಿ ಅಂತಂದು ಸರಿಯೋದಿಲ್ಲ. ಸೊ ಅವಾಗ ಪ್ರಣವ್ನ ಸೈಡ್ ದುಗಿಸಿ ಇನ್ನೇನು ಮೇಲ್ ಹತ್ಬೇಕು ಅನ್ನೋ ಅಷ್ಟರಲ್ಲಿ ಮೇಲ್ಗಡೆಯಿಂದ ಝಾನ್ಸಿ ಬರ್ತಾಳೆ. ಝಾನ್ಸಿ ಸಡನ್ ಆಗಿ ಅದ್ರ ಮೇಲೆ ಕಾಲಿಟ್ಟು ಜಾರ್ತಾಳೆ. ಅಷ್ಟರಲ್ಲಿ ರಾಘು ಹಿಡ್ಕೋತಾನೆ. ಆಮೇಲೆ ರಾಘು ಹಿಡಿದ ತಕ್ಷಣ ನೀನ್ ಯಾಕೆ ಹಿಡಿದೆ ಬಿಡು ಅಂತ ತಕ್ಷಣ ಸಡನ್ ಆಗಿ ಬಿಟ್ಬಿಡ್ತಾನೆ. ಅವಾಗ ಝಾನ್ಸಿ ಬೀಳ್ತಾಳೆ. ಏನು ಬಿಡು ಅಂತ ತಕ್ಷಣ ಬಿಟ್ಬಿಡೋದ, ನಾನು ನಿಲ್ಲೋರ್ಗಾದ್ರೂ ಕಾಯ್ಬೇಕು ತಾನೆ ಅಂತ ಝಾನ್ಸಿ ಬೈತಾಳೆ. ನೀವು ಅದಕ್ಕೆಲ್ಲ ಗ್ಯಾಪ್ ಕೊಡಲ್ವಲ್ಲ ಮೇಡಮ್ ಅಂತ ರಾಘು ಹೇಳ್ತಾನೆ. ಸರಿ ಒಂದು ಐದು ನಿಮಿಷ ಇರು ಬರ್ತೀನಿ ಹೊಡೋಣ ಅಂತ ಹೇಳಿ ಮತ್ತೆ ಮೇಲ್ಗಡೆ ಹೋಗ್ತಾಳೆ ಝಾನ್ಸಿ. ಸೊ ಇಷ್ಟು ಇವತ್ತಿನ ಸಂಚಿಕೆ. ಸೊ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. See in next vlog. Bye.